ಹಾಯ್ ವಿದ್ಯಾರ್ಥಿಗಳೇ, ಇದು supplementary exam two second P U C ಪರೀಕ್ಷೆ ಆ, ಒಂದು ಫಲಿತಾಂಶ ಇವತ್ತಾದರೂ ಬಂದಿದೆ. ಯಾರೆಲ್ಲ ಫೇಲ್ ಆಗಿರ್ತೀರ ವಿದ್ಯಾರ್ಥಿಗಳು, ಅದೇ ರೀತಿ ಮೂರನೆಯ ಒಂದು ಸಪ್ಲಿಮೆಂಟ್ರಿ ಎಕ್ಸಾಮ್ ತ್ರೀಗೆ ಪೂರಕ ಮೂರನೇ ಪರೀಕ್ಷೆಗೆ ನಿಮಗೆ ಟೈಮ್ ಟೇಬಲ್ ಬಿಡುಗಡೆ ಮಾಡಿದ್ದಾರೆ ಆಲ್ರೆಡಿ. ಹಾಗಾದರೆ ಯಾವ ಟೈಮ್ಗೆ ಯಾವ ಒಂದು ವಿಷಯದ ಪರೀಕ್ಷೆ ಇರುತ್ತೆ ಅನ್ನೋದು ನೋಡ್ತಾ ಹೋಗೋದಾದರೆ, ಇಲ್ಲಿ ನೋಡಿ, ಆ, ಒಂಬತ್ತು ಆರು ಎರಡು ಸಾವಿರ ಇಪ್ಪತ್ತೈದು ಸೋಮವಾರ ಕನ್ನಡ ಮತ್ತು ಅರಬಿಕ್ ಪರೀಕ್ಷೆ ನಡೀತದೆ ನಿಮಗೆ. ಹಾಗೆ ಹತ್ತು ಆರು ಎರಡು ಸಾವಿರ ಇಪ್ಪತ್ತೈದು ಮಂಗಳವಾರ ಇತಿಹಾಸ, ಭೌತಶಾಸ್ತ್ರ ಪರೀಕ್ಷೆ ನಡೀತದೆ. ಹನ್ನೊಂದು ಆರು ಎರಡು ಸಾವಿರ ಇಪ್ಪತ್ತೈದು ಬುಧವಾರ ರಾಜ್ಯಶಾಸ್ತ್ರ, ಸಂಖ್ಯಾಶಾಸ್ತ್ರ, ಜೀವಶಾಸ್ತ್ರ ಪರೀಕ್ಷೆ ನಡೆದರೆ, ಹನ್ನೆರಡು ಆರು ಎರಡು ಸಾವಿರ ಇಪ್ಪತ್ತೈದು ಗುರುವಾರ ರಸಾಯನಶಾಸ್ತ್ರ, ಅರ್ಥಶಾಸ್ತ್ರ ಪರೀಕ್ಷೆಗಳು ನಡೀತವೆ. ಹಾಗೆ ಹದಿಮೂರು ಆರು ಎರಡು ಸಾವಿರ ಇಪ್ಪತ್ತೈದರಂದು ಶುಕ್ರವಾರ ಆ, ಇಂಗ್ಲೀಷ್ ಪರೀಕ್ಷೆ ನಡೀತದೆ. ಹದಿನಾಲ್ಕು ಆರು ಎರಡು ಸಾವಿರ ಇಪ್ಪತ್ತೈದರಂದು ತರ್ಕಶಾಸ್ತ್ರ, ವ್ಯವಹಾರ ಅಧ್ಯಯನ ಮತ್ತು ಗಣಿತ, ಶಿಕ್ಷಣಶಾಸ್ತ್ರ, ಗೃಹ ವಿಜ್ಞಾನ ಈ ಎಲ್ಲ ಪರೀಕ್ಷೆಗಳು ಹದಿನಾಲ್ಕು ಆರು ಎರಡು ಸಾವಿರ ಇಪ್ಪತ್ತೈದು ಶನಿವಾರದಂದು ನಡೀತದೆ. ಹದಿನೈದು ಆರು ಎರಡು ಸಾವಿರ ಇಪ್ಪತ್ತೈದು ಭಾನುವಾರ ಇರ್ತದೆ, ರಜೆ ದಿನ ಇರುತ್ತೆ. ಹದಿನಾರು ಆರು ಎರಡು ಸಾವಿರ ಇಪ್ಪತ್ತೈದು ಸೋಮವಾರದಂದು ಸಮಾಜಶಾಸ್ತ್ರ, ಭೂಗರ್ಭಶಾಸ್ತ್ರ, ವಿದ್ಯುನ್ಮಾನಶಾಸ್ತ್ರ, ಗಣಕ ವಿಜ್ಞಾನ ಇರುತ್ತೆ. ಹದಿನೇಳು ಆರು ಎರಡು ಸಾವಿರ ಇಪ್ಪತ್ತೈದು ಮಂಗಳವಾರ ಐಚ್ಛಿಕ ಕನ್ನಡ, ಲೆಕ್ಕಶಾಸ್ತ್ರ ಪರೀಕ್ಷೆಗಳು ನಡೀತದೆ. ಹದಿನೆಂಟು ಆರು ಎರಡು ಸಾವಿರ ಇಪ್ಪತ್ತೈದು ಬುಧವಾರ ಹಿಂದಿ ಪರೀಕ್ಷೆ ನಡೀತದೆ. ಹತ್ತೊಂಬತ್ತು ಆರು ಎರಡು ಸಾವಿರ ಇಪ್ಪತ್ತೈದು ಗುರುವಾರದಂದು ಮನಃಶಾಸ್ತ್ರ, ಮೂಲ ಗಣಿತ, ಭೂಗೋಳಶಾಸ್ತ್ರ ನಡೀತದೆ. ಹಾಗೆ ಕೊನೆಯಾಗಿ ಆ, ಕೊನೆಯದಾಗಿ ಇಪ್ಪತ್ತು ಆರು ಎರಡು ಸಾವಿರ ಇಪ್ಪತ್ತೈದರಂದು ತಮಿಳು, ತೆಲುಗು, ಮಲಯಾಳಂ, ಮರಾಠಿ, ಉರ್ದು, ಸಂಸ್ಕೃತ, ಫ್ರೆಂಚ್ ಭಾಷೆಗಳಿಗೆ ಇಲ್ಲಿ ಏನಾಗ್ತದಪ್ಪ ಅಂದರೆ ಪರೀಕ್ಷೆ ನಡೀತದೆ. ಇದು ಮೂರನೆಯ ಒಂದು ಅಟೆಂಪ್ಟ್ನ ಪರೀಕ್ಷೆ ತ್ರೀಯ ಅಂತಿಮ ವೇಳಾಪಟ್ಟಿ. ಓಕೆ, thank you friends. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಹಾಗೆ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೀಲಿಕ್ಕೆ ಹೋಗಬೇಡಿ. ಇಂತಹ ಎಲ್ಲ ಒಂದು ಸಬ್ಜೆಕ್ಟ್ನ ಇಂಪಾರ್ಟೆಂಟ್ ಪ್ರಶ್ನೆಗಳು, ಇಂಪಾರ್ಟೆಂಟ್ ನೋಟ್ಸ್, ಕಿರು ನೋಟ್ಸ್ ಎಲ್ಲವೂ ಕೂಡ ನನ್ನ ಚಾನಲಲ್ಲಿದೆ. ಈಗಲೇ ಸಬ್ಸ್ಕ್ರೈಬ್ ಮಾಡಿ. Okay, thank you.